ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿ ವತಿಯಿಂದ ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತ. ನಾವು ಇವತ್ತು ಪ್ರೆಸ್ ಮೀಟ್ ಕರೆದಿರುವಂತ ವಿಚಾರ ಏನಪ್ಪಾ ಅಂತ ಅಂದ್ರೆ, ಆ, ಪ್ರಜ್ವಲ್ ಎಲ್ಲಿದೆಯಪ್ಪ? ಪ್ರಜ್ವಲ್ ರೇವಣ್ಣ ಭಯಂಕರ, ನಮ್ಮ ಇತ್ತೀಚಿನ ಇತಿಹಾಸದಲ್ಲಿ ಕಂಡಂತಹ ವಿಚಿತ್ರವಾದ ಕಾಮಪುರಾಣ ಆ, ಇರುವಂತ ವ್ಯಕ್ತಿ ಈತ. ತಾನು ಹೆಣ್ಮಕ್ಳನ್ನ ಕೆಟ್ಟ ಕೆಟ್ಟದಾಗಿ ನಡೆಸ್ಕೊಂಡಿದ್ದು ಅಲ್ಲದೆ ಅವ್ರನ್ನ ವಿಡಿಯೋ ಮಾಡಿ ಬೇ- ಆ, ಬೇರೆ ಇಟ್ಕೊಂಡಿದ್ದಾನೆ ಪೆನ್ ಡ್ರೈವರ್ ಅಲ್ಲಿ ಡ್ರೈವಲ್ಲಿ. ಬಹುಶಃ ಯಾವುದೋ ದುರುದ್ದೇಶ ಇಟ್ಕೊಂಡೇ ಇವೆಲ್ಲ ವಿಡಿಯೋಗಳನ್ನ ಅವನು ಮಾಡಿರ್ತಾನೆ. ಆ ಅವನ ಹತ್ರ ಯಾರು ಸಹಾಯ ಕೇಳಕ್ಕೆ ಯಾವ ಯಾವ ಹೆಣ್ಮಕ್ಳು ಹೋಗಿದಾರೋ, ಆ ಅಂದ್ರೆ ಟ್ರಾನ್ಸ್ಫರ್ ನೆಪದಲ್ಲಾಗ್ಲಿ ಅಥವಾ ಪ್ರಮೋಷನ್ ನೆಪದ ನೆಪದಲ್ಲಾಗ್ಲಿ, ಒಟ್ಟಿನಲ್ಲಿ ಮನೆ ಕೆಲಸದವ್ರನ್ನೂ ಬಿಟ್ಟಿಲ್ಲ ಅವನು. ಆ ತರದ ಎಲ್ಲ ಹೆಣ್ಮಕ್ಳನ್ನ ಕೆಟ್ಟದಾಗಿ ಆ, ನಡೆಸ್ಕೊಂಡಿರುವಂತ ವ್ಯಕ್ತಿ ಆತ. ಆ, ಇಲ್ಲಿ ನಾವು ಅವನ ಬಗ್ಗೆ ಯಾಕೆ ಮಾತಾಡ್ತೀವಿ ಅಂದ್ರೆ, ಅವನೊಬ್ಬ ಸಂಸದ, ಒಂದಷ್ಟು ಹಲೋ ಒಂದಷ್ಟು ಜನರನ್ನ ರೆಪ್ರೆಸೆಂಟ್ ಮಾಡಿ ಆ, ಒಂದು ಸಂಸದ ಸ್ಥಾನದಲ್ಲಿ ಕೂತಿರುವಂತ ಒಬ್ಬ ರಾಜಕಾರಣಿ ಆ ಒಂದು ಬೇಲಿಯೇ ಎದ್ದು ಹೊಲ ಮೇಯ್ದಂಗೆ ಹೆಂಗೆ ನಾವು ಒಂದು ಗಾದೆ ಹೇಳ್ತೀವೋ ಹಂಗೆ ಆ, ಈ ವ್ಯಕ್ತಿ ಇವಾಗ ಮಾಡ್ತಾ ಇದ್ದಾನೆ. ಆ ಎಲ್ಲ ಹೆಣ್ಮಕ್ಕಳ, ತನ್ನ ಕ್ಷೇತ್ರದ ಜನತೆಯ ಆ ಒಂದು ಆ, ಏನು ಕ್ಷೇತ್ರದ ಜನತೆಯ ಆ, ಅವರ ಪರವಾಗಿ, ಅವರ ಅವರಿಗಾಗುವ ಅನ್ಯಾಯದ ವಿ- ಪರ ವಿರ- ವಿರುದ್ಧವಾಗಿ ಅವನು ನಿಲ್ಬೇಕಾದವನು ಅವರಿಗೆ ಅನ್ಯಾಯ ಮಾಡ್ತಾ ಇದ್ದಾನೆ, ಅಲ್ಲಿನ ಹೆಣ್ಮಕ್ಳಿಗೆ ಅನ್ಯಾಯ ಮಾಡ್ತಾ ಇದ್ದಾನೆ ಅಂದ್ರೆ, ಇವನು ಒಬ್ಬ ಸಂಸದ ಸಂಸದನಾಗಿರಕ್ಕೆ ಒಬ್ಬ ನಾಲಾಯಕ ವ್ಯಕ್ತಿ, ಅಯೋಗ್ಯ ವ್ಯಕ್ತಿ. ಇಂಥ ನೀಚ ವ್ಯಕ್ತಿಯನ್ನ ಗೆಲ್ಲಿಸ್ತಾ ಇರುವಂತ ಹಾಸನ ಜನತೆಯನ್ನ ನಾವು ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಬಹುಶಃ ಅವರ ಅಪ್ಪ, ಪ್ರಜ್ವಲ್ನ ಅಪ್ಪ ರೇವಣ್ಣ ಮತ್ತೆ ಅವರ ತಾಯಿಯ ಇತಿಹಾಸ ಕೂಡ ಹಾಗೆ ಇದೆ. ಅವರು ಆ ಸಾಮಾನ್ಯರ ತರ ಬದುಕ್ತಾ ಇಲ್ಲ. ಅವ್ರದೊಂದು ದಬ್ಬಾಳಿಕೆ, ದೌರ್ಜನ್ಯ. ಇತ್ತೀಚೆಗೆ ಅವರ ತಾಯಿ ಒಂದೂವರೆ ಕೋಟಿ ಆ, ಕಾರಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನ ನಡೆಸ್ಕೊಂಡ ರೀತಿಲಿ ಆ ಗೊತ್ತಾಗ್ತಿದೆ ಅವರ ಫ್ಯಾಮಿಲಿಯ ಒಂದು ಚಿತ್ರಣ ಹೆಂಗಿರ್ಬೋದು, ಆ ಮನೆಯ ವಾತಾವರಣ ಹೆಂಗಿರ್ಬೋದು. ಸಹಜವಾಗಿ ಅದು ತನ್ನ ಮಕ್ಕಳಿಗೆ ಅದು ಬಂದಿದೆ. ಅವನು ಅಷ್ಟು ಅಕ್ರಮಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ರು ಕೂಡ, ದಬ್ಬಾಳಿಕೆಗಳನ್ನ ದೌರ್ಜನ್ಯಗಳನ್ನ ಮಾಡ್ಕೊಂಡು ಹೋದ್ರು ಕೂಡ, ಆ, ತಂದೆ ತಾಯಿ ಅದನ್ನ ಪೋಷಿಸ್ಕೊಂಡು ಬೆಳೆಸ್ಕೊಂಡು ಆ, ಹೋಗ್ತಾ ಇದ್ದಾರೆ ಕೂಡ. ಆ ಅವರ ಫ್ಯಾಮಿಲಿ ಇತಿಹಾಸ ನೋಡಿದ್ರೆ ಅವ್ರಿಗೆ ಏನು ಸಾಮ್ರಾಜ್ಯ ವಿಸ್ತರಣೆ ಮಾಡೋದು, ಸರ್ಕಾರಿ ಜಮೀನು ಕಳ್ಳತನ ಮಾಡುವಂಥದ್ದು, ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಮಾಡುವಂಥದ್ದು, ಗೂಂಡಾಗಿರಿ ಮಾಡುವಂಥದ್ದು. ಆ ಹೊಳೆ ನರಸೀಪುರವನ್ನ ನಾವು ಕೆ ಆರ್ ಎಸ್ ಪಕ್ಷದವರು ಹೊಳೆ ನರಸೀಪುರ ರಿಪಬ್ಲಿಕ್ ಅಂತಾನೆ ಕರೆಯೋದು. ಅಲ್ಲಿ ರೇವಣ್ಣಂದೇ ಸಾಮ್ರಾಜ್ಯ, ಅಲ್ಲಿ ಯಾರ್ದು ಏನು ಆಟಗಳು ನಡೆಯಲ್ಲ. ಅಂತದ್ರಲ್ಲಿ ಈತ ಹೆಣ್ಣು ಮಕ್ಕಳನ್ನ, ತನ್ನ ಮಗ ರೇವಣ್ಣನ ಮಗ ಪ್ರಜ್ವಲ್ ಇಷ್ಟು ಕೆಟ್ಟದಾಗಿ ಹೆಣ್ಮಕ್ಳನ್ನ ನಡೆಸ್ಕೊಂಡಿರುವಂತದ್ದು ಒಂದು ಖಂಡನೀಯ. ಅವನನ್ನ ಆದಷ್ಟು ಬೇಗ ಬಂಧಿಸಿ ಈಗಿರುವ ಸರ್ಕಾರವನ್ನ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ಯಾವುದೇ ಆಶೆಗೆ ಆಮಿಷಕ್ಕೆ ಒಳಗಾಗದೆ ಅವನನ್ನ ಬಂಧಿಸಿ ಅವರಿಗೆ, ಅವನಿಗೂ, ಪ್ರಜ್ವಲ್ ರೇವಣ್ಣನಿಗೂ, ಅವನ ಅಪ್ಪ ರೇವಣ್ಣ ಆದ ಆದ್ರೆ ಭವಾನಿಗೂ ಆದಷ್ಟು ಜೀವಾವಧಿ ಶಿಕ್ಷೆಯನ್ನ ಜೈಲು ಶಿಕ್ಷೆಯನ್ನ ವಿಧಿಸಿ ಆ, ಅವರ ಆಸ್ತಿಯನ್ನು ಮುಟ್ಟುಗೋಲು ಮಾಡಿ, ಅವರ ಆಸ್ತಿಯನ್ನು ಅವರೇನು ದುಡಿದು ಸಂಪಾದನೆ ಮಾಡಿದ್ದಲ್ಲ, ನಮ್ಮೆಲ್ಲ ಆ, ಏನು ಆ, ತೆರಿಗೆ ಹಣವನ್ನ ಕೊಳ್ಳೆ ಹೊಡೆದು ಮಾಡಿರುವಂತ ಆಸ್ತಿಗಳು. ಅವರಂತೂ ಜನಪ್ರತಿನಿಧಿಯಾಗಕ್ಕೆ ನಾಲಾಯಕ. ಅವರ ಕರ್ತವ್ಯವನ್ನು ಅವರು ಮರೆತಿದ್ದಾರೆ. ಅವರ ಅಧಿಕಾರ ದಾಹದಿಂದಲೇ ಅವರು ಅಲ್ಲಿ ಮೆರಿತಾ ಇರುವಂತದ್ದು, ಅವರು ಅವರ ಫ್ಯಾಮಿಲಿ ಎಲ್ಲರೂ. ಹಾಗಾಗಿ ಅವರು ಒಬ್ರು ಪ್ರತಿನಿಧಿಯಾಗಿ, ಆ ಕುಟುಂಬದವರು ಒಬ್ರು ಪ್ರತಿನಿಧಿಯಾಗಿ ಇರೋದಕ್ಕೆ ನಾಲಾಯಕಗಳು ಅವರು. ಮುಂದಿನ ದಿನಗಳಲ್ಲಾದ್ರೂ ಇಂಥ ನಾಲಾಯಕ ಜನಪ್ರತಿನಿಧಿಗಳನ್ನ ನಮ್ಮ ಜನ ಸೈಡ್ಗಿಟ್ಟು ಒಳ್ಳೆಯ ಪ್ರತಿನಿಧಿಗಳನ್ನ ಆಯ್ಕೆ ಮಾಡಬೇಕು. ಹಾಗೆ ಪ್ರಜ್ವಲ್ ರೇವಣ್ಣನಿಗೆ ಆದಷ್ಟು ಬೇಗ ಶಿಕ್ಷೆಯನ್ನು ಕೊಡಿಸ್ಬೇಕು. ಅವರ ಕುಟುಂಬದಲ್ಲಿ ಯಾರ್ಯಾರು ಅವರಿಗೆ ಬೆಂಬಲವಾಗಿ ನಿಂತಿದ್ದಾರೆ ಅವರಿಗೆಲ್ಲ ಆದಷ್ಟು ಬೇಗ ಶಿಕ್ಷೆಯನ್ನು ಕೊಡಿಸ್ಬೇಕು. ಯಾವುದೇ ಆಶೆ ಆಮಿಷಗಳಿಗೆ ಈಗಿನ ಸರ್ಕಾರ ಬಲಿಯಾಗಬಾರ್ದು, ಯಾವುದೇ ಒಪ್ಪಂದದ ರಾಜಕಾರಣಕ್ಕೆ ಹೋಗಬಾರ್ದು ಅಂತ ಮನವಿ ಈ ಈಗಿರುವ ಸರ್ಕಾರವನ್ನ ನಾನು ಮನವಿ ಮಾಡಿಕೊಳ್ತಾ ಇದ್ದೀನಿ. ಹಾಗೆ ಆ ಇದರ ಈ ಹೆಣ್ಣು ಮಕ್ಕಳ ಪರವಾಗಿ ನಾವು ಕೆ ಆರ್ ಎಸ್ ಪಕ್ಷದವರು ಹದಿಮೂರನೇ ತಾರೀಕು ಹಾಸನದಲ್ಲಿ ಹಳೆ ಬಸ್ ಸ್ಟ್ಯಾಂಡ್ ಹತ್ರ ಹಾಸನ ಚಲೋ ಅಂತ ಆ, ಪ್ರತಿಭಟನೆ ಕಾರ್ಯಕ್ರಮ, ಈ ಪ್ರಜ್ವಲ್ ರೇವಣ್ಣನ ವಿರುದ್ಧವಾಗಿ ಪ್ರತಿಭಟನೆ ಕಾರ್ಯಕ್ರಮವನ್ನು ಹಣ್- ಹಮ್ಮಿಕೊಂಡಿದ್ದೀವಿ. ಪಕ್ಷ ಭೇದ ಮರೆತು ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನ ಎಲ್ಲ ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಈ ಕಾರ್ಯಕ್ರಮದಲ್ಲಿ ದಯವಿಟ್ಟು ಪಾಲ್ಗೊಳ್ಳಿ. ಕೆ ಆರ್ ಎಸ್ ಪಕ್ಷವನ್ನ ಆ, ಹೆಣ್ಣು ಮಕ್ಕಳಿಗೋಸ್ಕರ ಆದ್ರೂ ನ್ಯಾಯಕ್ಕೋಸ್ಕರ ಆದ್ರೂ ಬೆಂಬಲಿಸಿ. ಆ, ಇಷ್ಟು ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ.